ಇದು ನೀವು ನೋಡ್ಲೇಬೇಕಾಗಿರೋ ಸುದ್ದಿ ಪಾರ್ಕ್ನಲ್ಲಿ ಕುತ್ಕೊಂಡು ಮಾತಾಡ್ತೀರಾ ಹಾಗಾದ್ರೆ ಮಿಸ್ ಮಾಡಿದೆ ಈ ಸುದ್ದಿ ನೋಡಿ ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ ಮುಂದೆ ನಿಮಗೂ ಹಿಂಗೆ ಆಗ್ಬೋದು ಬಿ ಕೇರ್ಫುಲ್ ಪ್ಪ ಹಾಗಾದ್ರೆ ನೀವು ಕೇಳಿದ್ರೆ ಹೇಳ್ತೀವಿ ಬೆಂಗಳೂರಿನ ಪಾರ್ಕ್ ನಲ್ಲಿ ಕುತ್ಕೊಂಡು ಮಾತಾಡೋದು ಅಪರಾಧ ಆಗೋಗ್ಬಿಟ್ಟ ಯುವಕ ಯುವತಿ ಮಾತನಾಡೋದು ಬ್ಯಾನ್ ಏನಾದ್ರೂ ಆಗಿದ್ಯಾ ಯಾಕೆ ಹಿಂಗೆ ಬೆಂಗಳೂರಿನಲ್ಲಿ ಪದೇ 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 ಮರುಗೊಳಿಸ್ತಾ ಇದೆ ಮುಂದೆ ನಿಮ್ಗೂ ಆಗ್ಬೋದು ಈ ರೀತಿ ಬಿ ಕೇರ್ಫುಲ್ ಬೆಂಗಳೂರಿನಲ್ಲಿ ಪಾರ್ಕ್ ನಲ್ಲಿ ಕುತ್ಕೊಳ್ಬೇಕಾದ್ರೆ ಪಾರ್ಕ್ ಹೋಗ್ಬೇಕಾದ್ರೆ ಯೋಚನೆ ಬೆಂಗಳೂರಿನಲ್ಲಿ ಮತ್ತೊಂದು ನೈತಿಕ ಪೊಲೀಸ್ ಗಿರಿ ನಡೆದಿದೆ ಪಾರ್ಕ್ ನಲ್ಲಿ ಯುವತಿಗೆ ಕಿಡಿಗೇಡಿಗಳು ಆವಾಜ ಅದಕ್ಕೆ ಹೇಳಿದು ಪಾರ್ಕ್ ನ ಮುಂಚೆ ಎಚ್ಚರ ಅಂತ ಪಾರ್ಕ್ ನಲ್ಲಿ ಕುಳಿತಿದ್ದ ಯುವಕ ಯುವತಿ ಈ ವೇಳೆ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಪುಂಡರು ಹುಡ್ಕ ತೆಗೆದು ನಿನ್ನ ಹೆಸರೇನು ಅಂತ ಹೇಳುವಂತ ಗಲಾಟೆ ಮಾಡಿದ್ದಾನೆ ಆ ಕಿಡಿಗೇಡಿಯೊಬ್ಬ ಕಮಿಟಿಯವರು ಬರ್ತಾರೆ ಇರು ಅಂತ ಆವಾಜ್ ಬರೆ ಹಾಕಿದ್ದಾನೆ ಗಲಾಟೆ ಮಾಡಬೇಡಿ ಅಂತ ಪಾಪ ಹುಡುಗಿ ಪರಿಯಾಗಿ ಕೇಳ್ಕೊಂಡ್ಲಂತೆ ಪೊಲೀಸ್ ಆಯುಕ್ತರಿಗೆ ಎಕ್ಸ್ ನಲ್ಲಿ ವಿಡಿಯೋ ಟ್ಯಾಗ್ ಮಾಡಿ ಪೋಸ್ಟ್ ಕೂಡ ಹಾಕಿದ್ದಾರೆ ಈಗ ವಿಡಿಯೋ ಬಗ್ಗೆ ಹೆಚ್ಚಿನ ಮಾಹಿತಿನ ಪೊಲೀಸರು ಕಲೆ ಹಾಕ್ತಿದ್ದಾರೆ ಏನಾಗ್ತಿದೆ ಬೆಂಗಳೂರಿನಲ್ಲಿ ಯಾಕೆ ಇಷ್ಟೊಂದು ವಿಚಾರಗಳು ಮರುಕಳಿಸ್ತಾ ಇದೆ ಸೂಕ್ಷ್ಮ ಪ್ರದೇಶ ಅಂತ ಕರೆಸ್ಕೊಳ್ತಾ ಇದ್ದ ಮಂಗಳೂರಿನ ಪರಿಸ್ಥಿತಿ ಬೆಂಗಳೂರಿನಲ್ಲಿ ಯಾಕೆ ಮರುಕಳಿಸ್ತಾ ಇದೆ ಪ್ರಶ್ನೆ ಮೊನ್ನೆ ತಾನೇ ಇದಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಮಾಡಿದ್ವಿ ಘಟನೆ ಮತ್ತೆ ಮರುಕಳಿಸ್ತಾ ಇದೆ ಹೆಣ್ಮಕ್ಳು ಅಂದ್ರೆ ಯಾರು ಕೂಡ ಮಾತಾಡ್ಲೇಬಾರ್ದ ಮಾತಾಡೋದೇ ತಪ್ಪ ಅಸಭ್ಯವಾಗಿ ವರ್ತಿಸ್ತಾ ಇದ್ರು ಅಂದ್ರೆ ತಿಳಿ ಹೇಳಿ ಬೇರೆ ಕಡೆಗೆ ಹೋಗಿ ಏನ್ಬೇಕು ಇಲ್ಲ ಜಾಗ ಬಿಡಿಸ್ಬೇಕು ಅದನ್ ಬಿಟ್ಟು ಈ ರೀತಿಯ ನೈತಿಕ ಪೊಲೀಸ್ ಗಿರಿ ಯಾಕೆ ಆಗ್ತಾ ಇದೆ ಕಾನೂನಿನ ಭಯ ಇಲ್ವಾ ಪೊಲೀಸರು ಭಯ ಇಲ್ವಾ

दो मिनट ही रुकना अभी आ रहे बंदे लोग आ रहे ठीक है कमेटी के आदमी लोग आ रहे आपका नाम क्या है उतना बोलो मेरे को आपका नाम क्या है हा? ये चलना रहा तो ना बुरखा काट के चलो ये हमारा भाएंगी होम भाएंगी का है लो दिस गिव मी माई बुरखा गिव माई बुरखा लिव मी बुरखा लीव नो ब्रो नो फ्रेंड वेयर फ्रेंड इज देयर हैंड वट इज देयर

बुरखा गढ़ को जाना इधर मतलब क्या नखरे करेंगे खड़िया को हाथा रख ले को तमाशा कर हाँ बुरखे की इज्जत नहीं है क्या तुम ना बुरखा को तुम्हें जाओ जी भी भी तुम्हें क्या जरूरत पड़ी है बुरखा गढ़ को जाओ नाम क्या तुम्हारा क्या नाम तुम्हारा नाम क्या तुम्हारा क्या नाम तुम्हारा वही वही पूछ दी मुस्लिम नो फ्रेंड फ्रेंड नो बिज फुलर वॉट नो एम तुम्हारा नाम क्या तुम्हारा hmm. hmm. दो मिनट इधर ही रुकना अभी आ रहे बंदे लोग आ रहे ठीक है कमेटी के आदमी लोग आ रहे है आपका नाम क्या है उतना बोलो मेरे को आपका नाम क्या है hmm.

ಈ ರೀತಿ ಅಟೆಂಪ್ಟ್ಗಳು ಇದು ಮೊದಲಲ್ಲ ಬೆಂಗಳೂರಿನಲ್ಲಿ ಒಂದು ವಾರದಲ್ಲೇ ಎರಡನೇ ಅಟೆಂಪ್ಟ್ ಇದು ಈ ರೀತಿಯಾಗಿ ವಿಡಿಯೋ ಮಾಡಿಕೊಂಡು ಬದರಿಕೆ ಹಾಕೋದು ಬ್ಲ್ಯಾಕ್ ಮೇಲ್ ಮಾಡೋದು ಪ್ರಶ್ನೆ ಇಲ್ಲಿ ಅಸಭ್ಯವಾಗಿ ವರ್ತಿಸ್ತಾ ಇದ್ರಾ ಹೌದು ಅನ್ನೋದಾದ್ರೆ ಜಾಗ ಖಾಲಿ ಮಾಡಿಸಿ ಅಷ್ಟೇ ಅದನ್ನ ಬಿಟ್ಟು ನೀನು ಯಾವ ಧರ್ಮ ನೀನ್ ಯಾವ ಧರ್ಮ ಬುಕ್ ಬುರ್ಕಾ ತೆಗಿ ವಿಡಿಯೋ ಮಾಡ್ಕೊಳ್ತೀನಿ ಪರ್ಮಿಷನ್ ಕೊಡ್ತಾ ಇರೋದು ಯಾರು ಇವ್ರಗಳಿಗೆ ಈ ರೀತಿಯಾಗಿ ನೈತಿಕ ಪೊಲೀಸ್ ಗಿರಿ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾ ಇರೋದು ಯಾರು ಇದು ನೈತಿಕ ಪೊಲೀಸ್ ಗಿರಿ ಆಗಲ್ಲ ಅನೈತಿಕ ಪೊಲೀಸ್ ಗಿರಿ ಆಗುತ್ತೆ ಪೊಲೀಸರು ವೀಡಿಯೋ ಮಾಡ್ದಂಥವ್ರಿಗೆ ಆವಾಜ್ ಹಾಕ್ತಂಥವ್ರಿಗೆ ಕ್ಲಾಸ್ ತಗೋಬೇಕು ಇಲ್ಲ ಅಂದ್ರೆ ಬೆಂಗಳೂರಿನ ಮಾನ ಮರ್ಯಾದೆ ರಾಷ್ಟ್ರ ಮಟ್ಟದಲ್ಲಿ ಹರಾಜಾಗುತ್ತೆ ಬೆಂಗಳೂರು ಸೇಫೆ ಅಲ್ವಾ ಹಾಗಾದ್ರೆ ಯಾರು ಮಾತಾಡಬಾರ್ದಾ ಪಾರ್ಕಿಗೆ ಹೋಗ್ಬಾರ್ದಾ ಹೀಗೆ ಪ್ರಶ್ನೆಗಳು ರೈಸ್ ಆಗುತ್ತೆ